ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಜರುಗಿದ ಪ್ರಾಣಿದಯಾ ಸಂಘ ಉಡುಪಿ ಇದರ ಅಧ್ಯಕ್ಷರಾಗಿರುವಂಥ ಜಿಲ್ಲಾ ಮಾನ್ಯ ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಜಿಲ್ಲಾಧಿಕಾರಿಯವರ ನಿರ್ದೇಶನದಂತೆ ಸಂಬಂಧಪಟ್ಟ ಇಲಾಖೆ ಅಂತ ಹೇಳಿದರೆ ಪಶುಪಾಲನಾ ಇಲಾಖೆ, ಪಟ್ಟಣ ಪಂಚಾಯತ್ ಮತ್ತು ವನ್ಯಜೀವಿ ವಿಭಾಗ ಹಾಗೂ ಪ್ರಾಣಿದಯಾ ಸಂಘದ ಸದಸ್ಯರನ್ನು ಒಡಗೂಡಿಕೊಂಡು ನಮ್ಮ ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಕೆರೆಕಟ್ಟೆ ಸುಧೀಂದ್ರ ಐತಾಳ್ ಮನೆಯಲ್ಲಿ ಸಾಕುತ್ತಿರುವಂಥ ಪ್ರಾಣಿಗಳ ಬಗ್ಗೆ ಸಂಪೂರ್ಣವಾದಂಥ ಮಹಜರು ಮಾಡುವಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಇವತ್ತು ಬೆಳಗ್ಗೆ ಇಲ್ಲಿರುವಂಥ ಎಲ್ಲ ಸಂಪೂರ್ಣ ಪ್ರಾಣಿಗಳ ಸ ಮಾಹಿತಿಯನ್ನು, ಅದರಲ್ಲಿ ಸಾಕಿರುವಂಥ ವಿಧಾನವನ್ನು ಎಲ್ಲವನ್ನು ವಿಡಿಯೋ ಮಾಡಿ ಮತ್ತು ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳವರಿಗೆ ವರದಿಯನ್ನು ನೀಡಲಿಕ್ಕಿದ್ದೇವೆ.
ತಗೊಂಡೋಗಿ ತಗೊಂಡೋಗಿ ಎಲ್ಲ ರಸ್ತೆ ಮೇಲೆಲ್ಲ ಬಿಸಾಡಿ ಬಂದು ನಾಯಿಗಳು ಕಾಯಿಲೆ ಬಂದವರು ಅದಕ್ಕೆಲ್ಲ ನಾವು ಔಷಧಿ ಮಾಡುತ್ತೆ. ಎಲ್ಲ ಆಯುರ್ವೇದವೇ. ಇವತ್ತಿನಿಂದಲ್ಲ, ಪೇಟ ಬಂದದ್ದು ಇವತ್ತು, ಪ್ರಾಣಿದಯ ಸಂಘ ಬಂದದ್ದು ಇವತ್ತು, ಎನ್ ಜಿ ಒ ಬಂದದ್ದು ಇವತ್ತು. ನಾನು ನಲವತ್ತು ವರ್ಷದಿಂದ ಮಾಡ್ತಾ ಇದ್ದೆ. ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ ನನ್ನ ಮಗನಿಗೆ, ಹೊಯ್ಸಳ ಶೌರ್ಯ ಪ್ರಶಸ್ತಿ ಬಂದಿದೆ. ಎಲ್ಲ ಯಾಕೋಸ್ಕರ ಕೊಡ್ತಾರೆ? ವೀಕ್ಷಕರೇ, ನನ್ನ ಅಭಿಮಾನಿ ಬಂಧುಗಳೇ, ಪ್ರಾಣಿ ಪ್ರಿಯರೇ, ನಾನು ಇವತ್ತು ಅನಾಥ ಪ್ರಾಣಿಗಳನ್ನು ಸುಮಾರು ನಲವತ್ತು ವರ್ಷಗಳಿಂದ ರಕ್ಷಣೆ ಮಾಡ್ತಾ ಬಂದಿದ್ದೆ. ಆಗಸ್ಟಲ್ಲಿ ನಾನ್ನೂರು ನಾಯಿ, ಇನ್ನೂರೈವತ್ತು ಬೆಕ್ಕು, ಒಂದು ಹತ್ತು ಲಕ್ಷ ರೂಪಾಯಿ ಸಾಕುವಂಥ ಪ್ರಾಣಿ ಪಕ್ಷಿಗಳನ್ನು ಪೇಟದವರು ದಾಳಿ ಮಾಡಿ ತಗೊಂಡು ಹೋದರು. ಅರಣ್ಯ ಇಲಾಖೆಯವರು ಇವತ್ತು ಬಂದಿದ್ದರು, ಪೇಟದವರು ಬಂದಿದ್ದರು, ಮತ್ತು ಮುನ್ಸಿಪಾಲಿಟಿಯವರು, ಪೊಲೀಸರು, ಪಶುಪಾಲನಾ ಇಲಾಖೆಯವರು ಎಲ್ಲ ಒಟ್ಟು ಮಾಡಿ ಇವತ್ತು ಮಹಜರ್ ಮಾಡ್ಕೊಂಡು ಹೋಗಿದ್ರು. ಎಲ್ಲ ಅನಾಥ ಪ್ರಾಣಿಗಳನ್ನು ರಕ್ಷಣೆ ಮಾಡುವಂಥ ಕೇಂದ್ರಕ್ಕೆ ಇವತ್ತು ದಾಳಿ ಮಾಡಿದರು, ಎಲ್ಲ ಮಹಜರ್ ಮಾಡ್ಕೊಂಡು ಹೋಗಿದ್ರು. ಇನ್ನು ಮುಂದೆ ಅದನ್ನು ತಗೊಂಡು ಹೋಗ್ಲಿಕ್ಕೆ ಬರ್ಬೋದು. ಪ್ರಾಣಿ ಪ್ರಿಯರೆಲ್ಲ ನನಗೆ ಹೆಲ್ಪ್ ಮಾಡಬೇಕು. ಎಲ್ಲಿ ರೋಡ್ ಬದಿಲಿದ್ದು ನಾಯಿಗಳು ಏನೇ ಇದ್ರು ಪಶುಪಾಲನಾ ಇಲಾಖೆ ತಗೊಂಡೋಗಿ ಹಾಕಬೇಕು. ಆಚೆ ಉಡುಪಿ ಸೈಡ್ ಆದರೆ ಡಿ ಸಿ ಕಚೇರಿಗೆ, ಪಶುಪಾಲನಾ ಇಲಾಖೆ, ಪ್ರಾಣಿದಯ ಸಂಘ, ಯಾವುದನ್ನು ಅನಾಥ ಮಾಡಬೇಡಿ, ಅಲ್ಲಲ್ಲಿಗೆ ತಗೊಂಡೋಗಿ ಹಾಕಿ. ಯಾವುದೇ ಹಕ್ಕಿ ಪಕ್ಷಿ ಪೆಟ್ಟಾಗಲಿ ತಗೊಂಡೋಗಿ ಅರಣ್ಯ ಇಲಾಖೆಗೆ ಹಾಕಿ. ಆವಾಗ ಅವರಿಗೆ ನಾ ಐತಾಳ್ರು ಏನು ಕೆಲಸ ಮಾಡ್ತಿದ್ರಂತ, ಇಷ್ಟರವರೆಗೆ ಎ ಸಿ ರೂಮಲ್ಲಿ ಕೂತ್ಕೊಂಡು ಒಳ್ಳೆ ಗಾಳಿ ತಗೊಂಡು ಇದ್ರಷ್ಟೇ ವಿನ ಅವರಿಗೆ ಯಾವುದು ಸುಖ ಸುಮ್ಮನೆ ಯಾವುದು ಕಷ್ಟ, ಅದರ ಸಗಣಿ ಬಾಚಿ ಏನೂ ಗೊತ್ತಿಲ್ಲ ಅವರಿಗೆ. ಇಲ್ಲಿ ನಾಯಿ ಸಾಕಿದವರು ದಿನಕ್ಕೆ ಏಳು ಜನ ಕೆಲಸಕ್ಕಿದ್ರು, ದಿನಕ್ಕೆ ಏಳ್ನೂರು ರೂಪಾಯಿ ಸಂಬಳ ಅವರಿಗೆ. ಅದನ್ನೆಲ್ಲ ನಾನು ಮೇಂಟೈನ್ ಮಾಡ್ಕೊಂಡು ಇಷ್ಟು ನಲವತ್ತು ವರ್ಷದಿಂದ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದೆ. ಇವತ್ತು ನನಗೆ ಈ ಥರ ಚಿತ್ರಹಿಂಸೆ ಕೊಡ್ತಾ ಇದ್ರು ಪ್ರಾಣಿದಯ ಸಂಘ ಅಂತ. ಇವತ್ತು ಇವರು ದುಡ್ಡು ಮಾಡ್ಲಿಕ್ಕೋಸ್ಕರ ಪ್ರಾಣಿದಯ ಸಂಘ, ಹೊರಗಿನ ಫಂಡ್ ಬರುತ್ತೆ, ಅದನ್ನೆಲ್ಲ ಇದು ಮಾಡ್ಲಿಕ್ಕೋಸ್ಕರ ಪ್ರಾಣಿದಯ ಸಂಘ ಅಂತ. ನನಗೆ ಯಾವ ಸಂಘವೂ ಇಲ್ಲ. ನಾನು ಓ ನಾಯಿ ಒನ್ ಒಗ್ಗಂಟೆ ಆಗಿ ಮಾಡ್ತಾ ಇದ್ದೆ. ರಸ್ತೆಯಲ್ಲಿ ಒಂದು ನಾಯಿ ಆಕ್ಸಿಡೆಂಟ್ ಆದರೆ ಐತಾಳ್ರ ಅಂತ ಕರೀತರು, ಹಾವಿಗೆ ಆಕ್ಸಿಡೆಂಟ್ ಆದರೆ ಐತಾಳ್ರ ಅಂತ ಕರೀತರು. ಯಾವ ಅರಣ್ಯ ಇಲಾಖೆಯನ್ನು ಕರೆಯುವುದಿಲ್ಲ, ಯಾವ ಪೇಟದನ್ನು ಕರೆಯುವುದಿಲ್ಲ. ಯಾಕೆ ನಾನೊಬ್ಬ ಇಲ್ಲಿ ಬಡಪಾಯಿ ಇದ್ದೆ ಅಲ್ಲ ಮಾಡ್ಲಿಕ್ಕೆ. ಇನ್ನು ಮುಂದೆ ನಾಯಿ ಪೆಟ್ಟಾಗ್ಲಿ, ನಾಯಿ ಮರಿ ರಸ್ತೆ ಮೇಲೆ ಕಾಣಲಿ, ಪಶುಪಾಲನಾ ಇಲಾಖೆಗೆ ಮತ್ತೆ ಸಂಬಂಧಪಟ್ಟವರಿಗೆ ತಗೊಂಡೋಗಿ ಹಾಕಿ ಬನ್ನಿ. ಮತ್ತೆ ಅದು ಅಪ್ಡೇಟ್ ತಗೊಳ್ಬೇಕು ನೀವು, ಸುಮ್ಮನೆ ಹಾಕಿ ಬರುವುದಲ್ಲ. ವಿಡಿಯೋ ಮಾಡಿ ತೆಗೆದು ರಸ್ತೆ ಬದಲು ಅವ್ರು ಬಿಸಾಡಿ ಬರುವಂಥ ಜಾತಿಯವು. ಅವು ನೋಡಿದ್ರೆ ಕೈ ಮೈ ಮಣ್ಣ ಕಂಡ್ರಿ ಅಲ್ಲ ಈಗ ವಿಡಿಯೋದಲ್ಲಿ ಅವು ಹೇಗಿದ್ದು ಅಂತ. ಅವು ಸಗಣಿ ಮುಟ್ಟಿ ಗೊತ್ತಿಲ್ಲ ಅವಕ್ಕೆ. ಇದಕ್ಕೆ ಎಲ್ಲ ಪ್ರಾಣಿ ಪ್ರಿಯರು ನನಗೆ ಸಹಕಾರ ಕೊಡಬೇಕು.